ಅಶ್ವಿನಿ ಗೌಡಗೆ ಡೌರಾಣಿ ಕಿರೀಟ ಕೊಟ್ಟ ಬಿಗ್ ಸ್ಪರ್ಧಿಗಳು, ರಾಜಮಾತೆ ಫುಲ್ ಸೈಲೆಂಟ್.
ಅಶ್ವಿನಿ ಅವ್ರಿಗೆ ಡೌರಾಣಿ ಡೌರಾಣಿ ಕೊಟ್ಟಿದ್ದೀನಿ.
ಡೌರಾಣಿ ಜಗಳ ಆದ್ಮೇಲೆ ಅದನ್ನ ವಿಧ ವಿಧವಾಗಿ ಸ್ವಲ್ಪ ಡೌ ಮಾಡ್ಕೊಂಡು ಹೇಳ್ತಾರೆ.
ಬೇಡದೇ ಇರೋ ವಿಚಾರಕ್ಕೆ ಎಂಟ್ರಿ, ನಾನು ಅನ್ನೋದೇ ಇರುತ್ತೆ, ಎಲ್ಲವನ್ನು ಡೌ ಮಾಡ್ಕೊಂಡೇ ಹೇಳ್ತಾರೆ.
ಬೇಡದೇ ಇರೋ ವಿಷಯಕ್ಕೆಲ್ಲ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಎಂಟ್ರಿ ಕೊಡ್ತಾನೆ, ಅವ್ರಿಗೂ ಅದಕ್ಕೂ ಸಂಬಂಧನೇ ಇರಲ್ಲ.
ನಾವು ಬಾಯಲ್ಲಿ, ಬಟ್ ನಾನು ಅನ್ನೋದು ಅವ್ರ ಮನ್ಸಿನಲ್ಲಿ ಇರುತ್ತೆ.
ಡೈರೆಕ್ಟ್ ಹಿಟ್ ಕಾರಣಗಳಿಗೆ ಸುದೀಪ್ ಕೂಡ ಅಚ್ಚರಿ. ಇತ್ತ ರಕ್ಷಿತಾ ಮಾತಿಗೆ ಕಿಚ್ಚ ನಗುವೋ ನಗು.
ರಕ್ಷಿತ್ ಅವರೇ, ಬಿಗ್ ಬಾಸ್ ಅಂದ್ರೆ ಏನು?
ಒಂದು ಲೈಫ್ದ ಚಾಲೆಂಜ್. ರೀಸನ್ಸ್ ಹೇಳಲಿಕ್ಕೆ ಅದೇ ಇಲ್ಲ.
ಕನ್ನಡದ big reality show Bigg Boss Kannada season 12 ಪ್ರಾರಂಭವಾಗಿ 2 ವಾರಗಳಾಗಿವೆ. ಶನಿವಾರದ ಗಂಭೀರ ಸಂಚಿಕೆಯ ಬಳಿಕ Super Sunday with Badshah episode ಇಂದು ತಮಾಷೆಯಾಗಿರಲಿದೆ ಎಂಬುದಕ್ಕೆ ರಕ್ಷಿತಾ ಈಗಾಗಲೇ ಸಾಕ್ಷಿಯಾಗಿದ್ದಾರೆ.
ರಕ್ಷಿತ್ ಅವರೇ, ಬಿಗ್ ಬಾಸ್ ಅಂದ್ರೆ ಏನು?
ಒಂದು ಲೈಫ್ದ ಚಾಲೆಂಜ್.
ನಿನ್ನೆಯ ಸಂಚಿಕೆಯಲ್ಲಿ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಮನೆಯ ಆಟದ ಗಂಭೀರತೆ ಕುರಿತು ಕಿಚ್ಚ ಸಖತ್ ಪಾಠ ಮಾಡಿದ್ರು. ಮನೆಯಲ್ಲಿರಲು ಆಗಲ್ಲ ಎಂಬ ಭಾವನೆ ಬಂದಿದ್ರೆ ಹೊರಗೆ ಬರಬಹುದು ಅಂತ ಬಾಗಿಲು ಸಹ ಓಪನ್ ಮಾಡಿಸಿ ಸಿಟ್ಟಿಗೆದ್ದಿದ್ರು. ಆದ್ರೆ ಇಂದಿನ Super Sunday with Badshah episode ಸ್ವಲ್ಪ ತಮಾಷೆಯಾಗಿರುತ್ತೆ ಎಂದು ಕಾಣಿಸುತ್ತಿದ್ದು, ಕಿಚ್ಚ ನೇರವಾಗಿ ರಕ್ಷಿತಾ ಬಳಿ ಮಾತು ಶುರು ಮಾಡಿದ್ದಾರೆ.
ರೀಸನ್ಸ್ ಹೇಳಲಿಕ್ಕೆ ಅದೇ ಇಲ್ಲ.
ಇಂದು ಬೆಳಗ್ಗೆ ಬಿಡುಗಡೆಯಾಗಿರುವ ಪ್ರೋಮೋದಲ್ಲಿ ಬಿಗ್ ಬಾಸ್ ಎಂದರೇನು ಅಂತ ರಕ್ಷಿತಾ ಶೆಟ್ಟಿಗೆ ಸುದೀಪ್ ಪ್ರಶ್ನೆ ಮಾಡ್ತಾರೆ. ಬಿಗ್ ಬಾಸ್ ಅಂದ್ರೆ ಲೈಫ್ ನ ಚಾಲೆಂಜ್ ಅಂತ ಹೇಳ್ತಾರೆ. ಬಿಗ್ ಬಾಸ್ ಪ್ರಮೋಟ್ ಮಾಡಿ ಅಂದ್ರೆ ಏನ್ ಮಾಡ್ತೀರಿ ಎಂದು ಕೇಳ್ತಾರೆ. ಒಂದು ಸ್ಪರ್ಧಿಯಲ್ಲಿರೋದು ಮತ್ತೊಂದು ಸ್ಪರ್ಧಿಯಲ್ಲಿರಲ್ಲ, ರೀಸನ್ ಹೇಳೋಕೆ ಅದೇ ಇಲ್ಲ ಎಂದು ರಕ್ಷಿತಾ ಶೆಟ್ಟಿ ಬ್ಲಾಂಕ್ ಆಗ್ತಾರೆ. ರಕ್ಷಿತಾ ಮಾತನ್ನ ಕೇಳಿದ ಕಿಚ್ಚ ತಲೆ ಕೆರೆದುಕೊಂಡಿದ್ದಾರೆ, ಸಖತ್ ನಗಾಡಿದ್ದಾರೆ.
ರಕ್ಷಿತ್ ಅವರೇ, ಬಿಗ್ ಬಾಸ್ ಅಂದ್ರೆ ಏನು?
ಒಂದು ಲೈಫ್ದ ಚಾಲೆಂಜ್. ರೀಸನ್ಸ್ ಹೇಳಲಿಕ್ಕೆ ಅದೇ ಇಲ್ಲ.
ಇನ್ನು ಎರಡನೇ ಪ್ರೋಮೋದಲ್ಲಿ ಬಹುತೇಕ ಸ್ಪರ್ಧಿಗಳು ಅಶ್ವಿನಿ ಗೌಡ ಅವರಿಗೆ ಡೌರಾಣಿ ಎಂಬ ಕಿರೀಟವನ್ನ ತೊಡಿಸಿದ್ದಾರೆ. ಈ ಕಿರೀಟ ಯಾಕೆ ನೀಡುತ್ತಾ ಇದ್ದೇವೆ ಎಂಬುದಕ್ಕೆ ಸ್ಪರ್ಧಿಗಳು ತಮ್ಮದೇ ಕಾರಣಗಳನ್ನ ನೀಡಿದ್ದಾರೆ. ಸ್ಪರ್ಧಿಗಳ ಮುಂದೆ ಹಲವು ಕಿರೀಟಗಳನ್ನ ಇರಿಸಲಾಗಿದೆ. ಡೌರಾಣಿ, ಬೇಜವಾಬ್ದಾರಿ ಸೇರಿದಂತೆ ಹಲವು ಸ್ಟಿಕ್ಕರ್ ಸಹ ನೀಡಲಾಗಿದೆ. ತಮ್ಮ ಆಯ್ಕೆಯ ಸ್ಟಿಕ್ಕರ್ ತೆಗೆದುಕೊಂಡು ಕಿರೀಟಕ್ಕೆ ಅಂಟಿಸಿ ಅದನ್ನ ಸಹ ಸ್ಪರ್ಧಿಗೆ ನೀಡಬೇಕಾಗತ್ತೆ.
ಅಶ್ವಿನಿ ಅವ್ರಿಗೆ ಡೌರಾಣಿ ಡೌರಾಣಿ ಕೊಟ್ಟಿದ್ದೀನಿ.
ಡೌರಾಣಿ ಜಗಳ ಆದ್ಮೇಲೆ ಅದನ್ನ ವಿಧ ವಿಧವಾಗಿ ಸ್ವಲ್ಪ ಡೌ ಮಾಡ್ಕೊಂಡು ಹೇಳ್ತಾರೆ.
ಕಿರೀಟದ ಮೇಲೆ ಡೌರಾಣಿ ಸ್ಟಿಕ್ಕರ್ ಅಂಟಿಸಿ ಕಾವ್ಯ ಅವರಿಗೆ ಅಶ್ವಿನಿ ಗೌಡ ನೀಡ್ತಾರೆ. ಟಾಯ್ಲೆಟ್ ಕ್ಲೀನ್ ಮಾಡೋಕೆ ಹೇಳಿದ್ರೆ 10 ಸಿಂಪತಿ ಕ್ರಿಯೇಟ್ ಮಾಡ್ತಾರೆ ಎಂದು ಅಶ್ವಿನಿ ಗೌಡ ಕಾರಣ ನೀಡ್ತಾರೆ. ಕಾಕ್ರೋಚ್ ಸುಧಿ ಮತ್ತು ಗಿಲ್ಲಿ ನಟ ಅವರಿಗೆ ಬೇಜವಾಬ್ದಾರಿ ಕಿರೀಟ ಸಿಕ್ಕಿದೆ. ಮಂಜು ಭಾಷಿಣಿ ಅವರಿಗೆ ಕುತಂತ್ರಿ ಕಿರೀಟ ನೀಡಲಾಗಿದೆ. ಈ ಮೂವರಿಗೆ ಯಾರು ಈ ಕಿರೀಟ ನೀಡಿದ್ದಾರೆ ಎಂಬುದನ್ನ ಪ್ರೋಮೋದಲ್ಲಿ ತೋರಿಸಲಾಗಿಲ್ಲ.
ಬೇಡದೇ ಇರೋ ವಿಷಯಕ್ಕೆಲ್ಲ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಎಂಟ್ರಿ ಕೊಡ್ತಾನೆ, ಅವ್ರಿಗೂ ಅದಕ್ಕೂ ಸಂಬಂಧನೇ ಇರಲ್ಲ.
ನಾವು ಬಾಯಲ್ಲಿ, ಬಟ್ ನಾನು ಅನ್ನೋದು ಅವ್ರ ಮನ್ಸಿನಲ್ಲಿ ಇರುತ್ತೆ.
ಇನ್ನು ತಮ್ಮನ್ನ ಮನೆಯ ಅರಸಿ ಮತ್ತು ರಾಜಮಾತೆ ಎಂದು ಕರೆದುಕೊಳ್ಳುವ ಅಶ್ವಿನಿ ಗೌಡ ಅವರಿಗೆ ಹಲವರು ಡೌರಾಣಿ ಎಂಬ ಕಿರೀಟವನ್ನ ನೀಡಿದ್ದಾರೆ. ಈ ಕಿರೀಟ ನೀಡಿದ ಸ್ಪರ್ಧಿಗಳು ನೀಡಿದ ಒಂದೊಂದು ಕಾರಣಗಳನ್ನ ಕೇಳಿ ಸುದೀಪ್ ಸಹ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಜಗಳ ಆದ್ಮೇಲೆ ಅದನ್ನ ವಿಧ ವಿಧವಾಗಿ ಸ್ವಲ್ಪ ಡೌ ಮಾಡಿಕೊಂಡು ಹೇಳ್ತಾರೆ. ಸ್ಪಂದನ ಸೋಮಣ್ಣ ಹೇಳಿದ್ರೆ ಬೇಡದೇ ಇರೋ ವಿಷಯಗಳಿಗೂ ಮಧ್ಯೆ ಎಂಟ್ರಿ ಕೊಡ್ತಾರೆ, ಅದಕ್ಕೂ ಅವರಿಗೂ ಸಂಬಂಧವೇ ಇರಲ್ಲ ಎಂದು ಗಿಲ್ಲಿ ನಟ ಆರೋಪಿಸಿದ್ದಾರೆ. ನಾವು ಅನ್ನೋದೇ ನನ್ನ ತಲೆಯಲ್ಲಿರುತ್ತೆ ಅಂತ ಹೇಳ್ತಾರೆ, ಆದ್ರೆ ನಾನು ಅನ್ನೋದು ಅವರ ಮನಸ್ಸಿನಲ್ಲಿರುತ್ತೆ ಅಂತ ಇತ್ತ ಮಂಜು ಭಾಷಿಣಿ ಕೂಡ ಡೌರಾಣಿ ಕಿರೀಟವನ್ನ ತೊಡಿಸಿದ್ದಾರೆ. ಆದ್ರೆ ಇದಕ್ಕೆಲ್ಲ ಅಶ್ವಿನಿ ಗೌಡ ಯಾವ ರೀತಿ ಕೌಂಟರ್ ಕೊಡ್ತಾರೆ ಅನ್ನೋದನ್ನ ಇಂದಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗಲಿದೆ.
ನಾವು ಬಾಯಲ್ಲಿ, ಬಟ್ ನಾನು ಅನ್ನೋದು ಅವ್ರ ಮನ್ಸಿನಲ್ಲಿ ಇರುತ್ತೆ.
Entertainment bureau, Janashakti news, Bengaluru.